ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾ ಜ್ಯೇಷ್ಠರಾಜಂ ಬ್ರಹ್ಮಾಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋಭಿಭಿಸ್ಸೀದ ಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ರಾಶಿಗಳ ಗುಣ ಸ್ವಭಾವ ವಿಚಾರದಲ್ಲಿ ಇವತ್ತು ಕರ್ಕ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಭಚಕ್ರದ ನಾಲ್ಕನೇ ರಾಶಿ ಕರ್ಕ ರಾಶಿ. ಇದರ ಮುಖ್ಯ ಕಾರಕತ್ವಗಳು ಭಾವನೆಗಳ ಮೇಲೆ ನಿಂತಿರ್ತದೆ. ಇದನ್ನ ಎಮೋಷನಲ್ ರಾಶಿ ಅಂತ ಕೂಡ ಹೇಳ್ತೇವೆ. ಹಾಗೆ ಕುಟುಂಬದ ಒಂದು ಆಧಾರವಾದಂತಹ ರಾಶಿ. ಈ ರಾಶಿಯವರಿಗೆ ವಿಶೇಷವಾಗಿ ದೊಡ್ಡ ದೊಡ್ಡ ಕಲ್ಪನೆಗಳನ್ನು ಮಾಡುವಂತಹ ಹವ್ಯಾಸ ಇರ್ತದೆ ಮತ್ತು ಇವರು ಎಲ್ಲರಿಗೂ ಬೆಂಬಲವನ್ನು ಕೊಡುವಂಥವರಾಗಿರ್ತಾರೆ. ರಕ್ಷಣಾತ್ಮಕವಾಗಿ ಮನೆ ಮತ್ತು ಕುಟುಂಬದ ಪ್ರೀತಿ, ಉತ್ತಮವಾದಂತಹ ಪೋಷಕರು, ಉತ್ತಮವಾದಂತಹ ಕೇಳುಗರಾಗಿರ್ತಾರೆ ಇವರು. ಹಾಗೆ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿರಬಹುದು, ಉಪನ್ಯಾಸಕರು, ಬೋಧಕರು, ಉಪದೇಶಕಾರಕರು, ಈ ರೀತಿಯಾಗಿ ಒಂದು ವೃತ್ತಿಯನ್ನ ಆರಿಸಿಕೊಂಡಿರ್ತಾರೆ. ಹಾಗೆ ತಿದ್ದುಪಡಿಯ ಮಾಡುವಂಥವರು, ಏನಾದರೂ ತಪ್ಪುಗಳಾದಾಗ ಅಥವಾ ಏನಾದರೂ ತಪ್ಪು ಕಂಡು ಬಂದಲ್ಲಿ ತಿದ್ದುವಂಥ ಗುಣವನ್ನು ಹೊಂದಿರ್ತಾರೆ. ಬಹಳ ದಯಾಳುಗಳಾಗಿರ್ತಾರೆ. ಇವರಿಗೆ ಮುಖ್ಯವಾಗಿ ನರ್ಸಿಂಗ್ ನೇಚರ್ ಇರ್ತದೆ. ಅಂದ್ರೆ ಒಬ್ಬರಿಗೆ ಆರೈಕೆ ಮಾಡಬೇಕು ಅನ್ನುವಂಥ ಗುಣವನ್ನ ಹೆಚ್ಚಾಗಿ ಇವರು ಬೆಳೆಸಿಕೊಂಡಿರ್ತಾರೆ. ಮತ್ತು ಇವರಿಗೆ ಭಾವನಾತ್ಮಕವಾಗಿ ಮುಕ್ತವಾಗಿ ತೆರೆದುಕೊಂಡಿರ್ತವೆ ಭಾವನೆಗಳು. ಯಾವಾಗಲೂ ಇವರಿಗೆ ಒಂದು ಹವ್ಯಾಸ ಏನಪ್ಪಾ ಅಂದ್ರೆ, ನನ್ನನ್ನು ಎಲ್ಲರೂ ಹೊಗಳಬೇಕು, ಜನಪ್ರಿಯನಾಗಬೇಕು. ಈ ರೀತಿಯಾಗಿ ಇವರು ಜನಪ್ರಿಯತೆಯನ್ನ ಹುಡುಕೋರಾಗಿರ್ತಾರೆ. ಹಾಗೆ ಭಾವನೆಗಳಲ್ಲಿಯೇ ಜೀವಿಸ್ತಾರೆ, ಕಲ್ಪನಾ ಲೋಕದಲ್ಲಿಯೇ ಇರ್ತಾರೆ. ತಮ್ಮ ಮನೆ ಕುಟುಂಬದವರನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ. ಬಹಳ ಭಕ್ತಿವಂತರಾಗಿರ್ತಾರೆ. ಎಲ್ಲರಿಗೂ ಬಹಳ ಪ್ರೀತಿ ಪಾತ್ರರು ಅಂತ ಹೇಳಬಹುದು. ಇತರರ ಭಾವನೆಗಳಿಗೆ ಸ್ಪಂದಿಸೋದ್ರಿಂದ ಎಲ್ಲರೂ ಇವರನ್ನ ಬಹಳವಾಗಿ ಮೆಚ್ಕೊಳ್ತಾರೆ. ಮತ್ತು ಇವರು ಶಾಂತವಾದಂಥವರು, ನಿರುಪದ್ರವಿಗಳು ಅಂತ ಹೇಳ್ತೇವೆ. ಅಂದ್ರೆ ಯಾವುದೇ ಕಾರಣಕ್ಕೂ ಮತ್ತೊಬ್ಬರಿಗೆ ಹಾನಿ ಮಾಡುವಂಥ ಸ್ವಭಾವವನ್ನು ಇವರು ಹೊಂದಿರೋದಿಲ್ಲ. ರಕ್ಷಣಾತ್ಮಕವಾದಂಥ ಭಾವನೆಯನ್ನು ಹೊಂದಿರ್ತಾರೆ.
ಇವರು ಅಧಿಕಾರ ಹೊಂದಿದ್ದರೂ ಇತರರ ಮೇಲೆ ಬಹಳ ದಯಾಗುಣವನ್ನ ಹೊಂದಿರ್ತಾರೆ. ತಮ್ಮಲ್ಲಿ ಅಧಿಕಾರ ಇದ್ದರೂ ಅದನ್ನು ದುರುಪಯೋಗ ಪಡಿಸಿಕೊಳ್ಳೋದಿಲ್ಲ. ಹಾಗೆ ವಿಶೇಷವಾಗಿ ಚಂದ್ರ ಸೂರ್ಯನಿಂದ ಬೆಳಕನ್ನ ಪಡೆದು ಹೊಳಿತಾನೆ ಅಂತ ಹೇಳ್ತೀವಿ, ಬೆಳಗುತ್ತಾನೆ ಅಂತ ಹೇಳ್ತೀವಿ. ಹೀಗಾಗಿ ಇವರು ಚಂದ್ರನಂತೆ ಬೆಳಗುವವರು, ಹೊಳೆಯುವವರು ಅಂತ ಹೇಳಬಹುದು. ಆಮೇಲೆ ಇವರಿಗೆ ವಿಶೇಷವಾಗಿ ಸೇವೆಗಳಲ್ಲಿ, ದೊಡ್ಡ ದೊಡ್ಡ ಸೇವೆಗಳಲ್ಲಿ ಆಸಕ್ತಿ ಬಹಳ ಇರ್ತದೆ. ಅತಿಯಾದ ಶಕ್ತಿಯಿಂದ ಕಾರ್ಯತತ್ಪರರಾಗ್ತಾರೆ. ಹಾಗೆ ವಿಶೇಷವಾಗಿ ಕಟಕ ರಾಶಿಯನ್ನ ನಾವು ಉತ್ತರ ದಿಕ್ಕಿನ ರಾಶಿ ಅಂತ ಹೇಳ್ತೇವೆ. ಇಲ್ಲಿ ಜಲಪ್ರಧಾನವಾದಂಥ ರಾಶಿ. ಈ ಜಲಪ್ರಧಾನವಾಗಿರೋದ್ರಿಂದ, ಚಂದ್ರನು ಜಲಕಾರಕ ಗ್ರಹನಾಗಿರೋದ್ರಿಂದ ಇವರಿಗೆ ಜಲದಿಂದನೇ ಅನುಕೂಲಗಳು ಅನಾನುಕೂಲಗಳು ಸಂಭವಿಸುವಂತ ಸಾಧ್ಯತೆ ಇರ್ತದೆ ಅಂತ ಹೇಳಬಹುದು. ಇದಿಷ್ಟು ಕಟಕ ರಾಶಿಯವರ ಒಂದು ಗುಣ ಸ್ವಭಾವಗಳಾಗಿದೆ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡ್ರಿ. ಇನ್ನೂ ಅನೇಕ ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.